ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಕಪ್ಪು ಉದ್ದಿನ ಕಾಳ್ದು ಉಂಡೆ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ತುಂಬಾ ಪ್ರೋಟೀನ್ ರಿಚ್ ಫುಡ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಾಣಲೆ ಬಿಸಿಯಾಗಿದೆ. ಇದಕ್ಕೆ ನಾನು ಒಂದು 3 ಕಪ್ಪಷ್ಟು, ಈಗ ಅಳತೆಯಲ್ಲಿ ನೀವು ಹೇಳಬೇಕಂದ್ರೆ ಒಂದು 3 ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಮೇಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. 3 ಕಪ್ಪಷ್ಟು ಉದ್ದಿನಕಾಳು. ಏನಂದರೆ ಇವಾಗ ಸ್ವಲ್ಪ ಧೂಳೆಲ್ಲ ಇರುತ್ತೆ, ಹಾಗಾಗಿ ಚೆನ್ನಾಗಿ ಇದನ್ನು ಒಂದ್ಸರಿ ತೊಳೆದು ಒಣಗಿಸ್ಕೊಂಬಿಡಿ. ಮುಂಚೆನೇ ಇವಾಗ ಮಾಡಬೇಕು ಅಂತ ಅಂದ್ಕೊತೀವಲ್ಲ, ಆ ಥರ ಹಿಂದಿನ ದಿನ ಚೆನ್ನಾಗಿ ಒಂದ್ಸರಿ ತೊಳೆದು ಒಣಗಿಸ್ಕೊಂಡು ಇದನ್ನು ಇಟ್ಕೋಬೇಕು. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು 5ರಿಂದ 6 ನಿಮಿಷ ಆದ್ರೂ ಚೆನ್ನಾಗಿ ಅದು ಕಪ್ ಅಂದರೆ ಸ್ಮೆಲ್ ಬರಬೇಕು, ಆ ಘಮ ಅನ್ನೋದು ಚೆನ್ನಾಗಿ ಬರಬೇಕು. ಅಲ್ಲಿ ತನಕ ಅದನ್ನು ಹುರಿಬೇಕಾಗುತ್ತೆ. ಅಷ್ಟರಲ್ಲಿ ಪಾಕ ಮಾಡ್ಕೊಳ್ಳಿಕ್ಕೆ ಬೆಲ್ಲದ ಪಾಕ, ಈಗ ನಾನು ಬೆಲ್ಲದ ಪಾಕದಲ್ಲಿ ಮಾಡ್ತಾ ಇರೋದ್ರಿಂದ ಒಂದು 3 ಕಪ್ಪಷ್ಟು, ಇವಾಗ ನಾನು 3 ಕಪ್ಪು ಉದ್ದಿನಕಾಳು ತೊಗೊಂಡಿದ್ದೀನಲ್ವ, 3 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪಷ್ಟು ನೀರನ್ನ ಸೇರಿಸ್ಬಿಟ್ಟು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಅಷ್ಟರಲ್ಲೇ ಪಕ್ಕದಲ್ಲಿ ನಾನು ಬೆಲ್ಲ ಕುದಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನೋಡಿ ಇದು ಚೆನ್ನಾಗಿ ಆಗಿದೆ. ಒಂದು 5-6 ನಿಮಿಷ ಆದ್ರೂ ಫ್ರೈ ಆಗಬೇಕು. ಇಲ್ಲ ಅಂದರೆ ನಮಗೆ ಅದು ಹಸಿ ಹಸಿದು ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ, ಚೆನ್ನಾಗಿ ಬೆಂದಿಲ್ಲ ಅಂದರೆ. ಹಾಗಾಗಿ ಕಡಿಮೆ ಉರಿಯಲ್ಲೇ ಇಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಒಂದು ಸ್ಪೂನಷ್ಟು ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಬೇಡ, ಒಂದು ಸ್ಪೂನು ಸಾಕಾಗುತ್ತೆ. ಅಕ್ಕಿ ಹಾಕಿದ್ಮೇಲೆ ಮತ್ತೆ ಇನ್ನೂ ಒಂದು 2 ನಿಮಿಷ ಅದು ಅಕ್ಕಿನೂ ಸ್ವಲ್ಪ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕಲ್ವ, ಹಾಗಾಗಿ ಅದನ್ನು ಮತ್ತೆ ಫ್ರೈ ಮಾಡಬೇಕು. ಅದಾದಮೇಲೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಒಂದು ದೊಡ್ಡ ಚಮಚದಲ್ಲಿ 1 ಸ್ಪೂನು ಸಾಕಾಗುತ್ತೆ. ಅಷ್ಟು ಹುರ್ಗಡ್ಲೆನ ಸೇರಿಸ್ಕೊಂಡು ಮತ್ತೆ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಈ ಥರ ನೋಡಿ, ಒಂದಾದಮೇಲೆ ಒಂದು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಒಂದು ಅಟ್ಲೀಸ್ಟು ಒಂದು 8 ನಿಮಿಷನಾದ್ರು ತೊಗೊಳುತ್ತೆ ಟೈಮು ನಮಗೆ. ನಿಧಾನಕ್ಕೆ ನಾವು ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ತಾ ಇದ್ದರೆ ಒಂದು 8 ನಿಮಿಷ ಬೇಕಾಗುತ್ತೆ. ಅದಾಗಿದೆ ಅಲ್ವಾ, ಅದು ಅಷ್ಟರಲ್ಲಿ ಇವಾಗ ನೋಡಿ ಇದು ಕುದಿ ಬಂದಿದೆ. ನಾನು ಬೆಲ್ಲ ಕರಗಿಸ್ಲಿಕ್ಕೆ ಇಟ್ಕೊಂಡಿದ್ದೀನಲ್ವ, ಪಕ್ಕದಲ್ಲಿ ಇಟ್ಕೊಂಡಿದ್ದೆ. ಇದು ಚೆನ್ನಾಗಿ ಕುದಿ ಬಂದಿದೆ. ಅದು ಸ್ವಲ್ಪ ನಮಗೆ ಒಂದೆಳೆ ಪಾಕ ಥರ ಬರಬೇಕು, ಒಂದೀಗ ಒಂಚೂರು ಅಂಟು ಬರಬೇಕು. ಆವಾಗೇನಾಗುತ್ತೆ, ಇದು ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಒಂದು 8 ನಿಮಿಷ ಆದಮೇಲೆ ಗೊತ್ತಾಗುತ್ತೆ ನಮಗೆ, ಕಲರು ಚೇಂಜ್ ಆಗುತ್ತೆ. ಅದು ಸ್ವಲ್ಪ ಕಾಳೆಲ್ಲ ಚೆನ್ನಾಗಿ ಅದು ಬೆಂದಿರುತ್ತೆ, ಮೇಲೆ ಸಿಪ್ಪೆ ಎಲ್ಲ. ಮತ್ತು ಇದು ತುಂಬ ಒಳ್ಳೆಯದು, ಸಿಪ್ಪೆ ಜೊತೆಗೆ ನಾವು ತಿಂದಾಗ ಆರೋಗ್ಯಕ್ಕೇ ತುಂಬ ಒಳ್ಳೆಯದು. ಹಾಗಾಗಿ ಇವನ್ ದೋಸೆಗೆ ಎಲ್ಲದಕ್ಕೂ ಅದನ್ನು ನಾವು ಯೂಸ್ ಮಾಡಿಕೊಂಡು ತಿನ್ಬೋದು. ಇವಾಗ ಬೆಲ್ಲದ ಪಾಕನೂ ರೆಡಿಯಾಗಿದೆ, ಇದು ರೆಡಿಯಾಗಿದೆ. ಇವಾಗ ಇದನ್ನು ನಾನು ಸ್ಟವ್ ಆಫ್ ಮಾಡಿ ಒಂದು 5 ನಿಮಿಷ ತಣ್ಣಗಾಗಲಿಕ್ಕೆ ಇಟ್ಕೋಬೇಕು. ನೋಡಿ, ಇವಾಗ ಇದನ್ನು ರೆಡಿಯಾಗಿದೆ. ಚೆನ್ನಾಗಿ ಈ ಥರ ಕುದಿಬೇಕು. ಕುದ್ದಿದ ಮೇಲೆ ಇದನ್ನು ಸಪ್ರೇಟು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಒಂದು 2 ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು ನಾನು ಸ್ವಲ್ಪ ಗೋಂದು ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ಅಂಟಿನುಂಡೆ ಅಂದರೆ ಒಂಚೂರು ಇದು ಗೋಂದಿದ್ರೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಚಿಕ್ಕ 2 ಸ್ಪೂನು, ಒಂದು ಟೇಬಲ್ ಸ್ಪೂನಲ್ಲಿ 2 ಸ್ಪೂನ್ ಆಗೋಷ್ಟು ನಾನು ಗೋಂದನ್ನು ತುಪ್ಪದಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ನಾನು ತುಂಬ ವೀಡಿಯೋಗಳು ತೋರಿಸಿದ್ದೀನಿ, ನೀವು ಒಂದು ಸತಿ ಹೋಗಿ ನೋಡಿದ್ರೆ ಬೇರೆ ಅಂಟಿನುಂಡೆ ಎಲ್ಲ ನಿಮಗೆ ಗೊತ್ತಾಗುತ್ತೆ ಅದು ಹೇಗೆ ಮಾಡೋದು ಅಂತ. ಅಷ್ಟರಲ್ಲಿ ನೋಡಿ ಇದು ತಣ್ಣಗಾಗಿದೆ, ಕಂಪ್ಲೀಟ್ ತಣ್ಣಗಾಗಬೇಕು. ಒಂದು 5 ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ ಅಷ್ಟು. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಇದನ್ನು ತುಂಬ ನೈಸಾಗೆ ಪೌಡರ್ ಮಾಡ್ಕೋಬೇಕಾಗುತ್ತೆ. ತರಿ ತರಿಯಾಗಿ ಇರಬಾರ್ದು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೈಸಾಗಿ ಇದನ್ನು ಪೌಡರ್ ಮಾಡಿ ಇಟ್ಕೊತೀನಿ. ಸ್ವಲ್ಪ ನೋಡಿ ಇದಕ್ಕೆ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ಈಗ ಗೋಂದಿತ್ತಲ್ವ, ಅದನ್ನು ನಾನು ಸಪ್ರೇಟು ತೆಗೆದು ಇಟ್ಕೊಂಡಿದ್ದೀನಿ. ಅಂದರೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡು ಸಪ್ರೇಟ್ ಇಟ್ಕೊಂಡಿದ್ದೀನಿ ಅದನ್ನು. ಇವಾಗ ಒಂದು ಅದೇ ಬಾಣಲೆಯಲ್ಲಿ ಒಂದು ಸ್ವಲ್ಪ ಇನ್ನೂ ಒಂದು 2 ಸ್ಪೂನು ತುಪ್ಪ ಹಾಕ್ಬಿಟ್ಟು, ಈಗ ನಾನು ಏನು ಉದ್ದಿನ ಕಾಳನ್ನು ಪುಡಿ ಮಾಡಿಕೊಂಡೆ ಅಲ್ವ ನೈಸಾಗಿ, ಆ ಪೌಡರ್ನ ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸತಿ ಆಗಲಿಲ್ಲ ಅಂದರೆ ಅದು 2 ಸತಿ ನೀವು ಪುಡಿ ಮಾಡಿಕೊಂಡ್ರೆ ಆಗುತ್ತೆ. ಮಿಕ್ಸಿ ಜಾರು ಏನಾದರೂ ಚಿಕ್ಕದಿದ್ದರೆ 2 ಸತಿ ಮಾಡ್ಕೊಳ್ಳಿ. ಮಾಡಿಕೊಂಡು ಅಂದರೆ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡಿದ್ದೀನಲ್ವ, ಹಾಗಾಗಿ ನಾನು 2 ಸತಿ ಮಾಡಿಕೊಂಡೆ. ಇವಾಗ ಅದೇ ಮಿಕ್ಸಿ ಜಾರಲ್ಲೇ ಗೋಂದು ಇಟ್ಕೊಂಡಿದ್ದೀನಲ್ಲ, ಅದನ್ನು ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಅಷ್ಟೇ, ಅದು ನಿಮಗೆ ತರಿ ತರಿಯಾಗಿ ಬೇಗ ಆಗಿಬಿಡುತ್ತೆ, ಪೌಡರು ಬೇಗ ಆಗಿಬಿಡುತ್ತೆ. ಹಾಗಾಗಿ ಅದೇನು ತುಂಬ ಟೈಮ್ ತೊಗೊಳ್ಳಲ್ಲ ನಮಗೆ. ಅದನ್ನು ಏನು ಇದನ್ನು ಇವಾಗ ನಾನು ಚೆನ್ನಾಗಿ ತುಪ್ಪ ಹಾಕಿದ್ದೀನಲ್ವ, ತುಪ್ಪದಲ್ಲಿ ಇದನ್ನು ಒಂದು ಮತ್ತೆ ಇವಾಗ ಆಲ್ರೆಡಿ ನಾನು ಸ್ವಲ್ಪ ಮುಂಚೆನೂ ಒಂದು ಸ್ವಲ್ಪ ಹುರಿದಿದ್ದೀನಿ ಕಾಳನ್ನು. ಇದನ್ನು ಅಷ್ಟೇ ಹಿಟ್ಟೂ ಈಗ ಒಳಗಡೆ ಕೆಲವೊಂದು ಸರಿ ಅದು ಬೆಂದಿರಲ್ಲ, ಆ ಥರ ಎಲ್ಲ ಇರುತ್ತಲ್ವ, ಹಾಗಾಗಿ ಮತ್ತೆ ಒಂದು 5-6 ನಿಮಿಷ ಆದ್ರೂ ಈ ಥರ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಇದನ್ನು ತಿರುಗಿಸ್ತಾನೆ ಇರಬೇಕು. ಬೇಕು ಅಂದರೆ ಮೇಲೆ ಸ್ವಲ್ಪ ನೋಡಿ ಈ ಥರ ನಾನು ಸೇರಿಸ್ತಾ ಇದ್ದೀನಲ್ವ, ಒಂದೊಂದು ಸ್ಪೂನ್ ತುಪ್ಪ ಸೇರಿಸ್ಕೊಂಡು ಇದನ್ನು ಅಷ್ಟೇ ಒಂದು 5-6 ನಿಮಿಷ ಚೆನ್ನಾಗಿ ಇದನ್ನು ನಾವು ತಿರುಗಿಸ್ತಾನೆ ಇರಬೇಕು, ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಆವಾಗಲೇ ನಿಮಗೆ ಈ ನಾವು ಉಂಡೆ ಮಾಡಿದ್ರೆ ಅದು ಹದವಾಗಿ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ನಾವು ಇದನ್ನು ಬೇಯಿಸಲಿಕ್ಕೆ ಹೋಗಲ್ಲ. ಹಾಗಾಗಿ ಈಗ ಎಷ್ಟು ಇದಾಗುತ್ತೆ ಇದನ್ನು ಈ ಥರ ಹಿಟ್ಟನ್ನು ಚೆನ್ನಾಗಿ ಇದನ್ನು ನಿಧಾನಕ್ಕೆ ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ನಿಮಗೆ ಅದು ಹಸಿ ಹಸಿದು ವಾಸನೆ ಥರ ಬರುತ್ತೆ, ಹಾಗಾಗಿ ತಿನ್ನಲಿಕ್ಕಾಗಲ್ಲ. ಈ ಥರ ಹದದಲ್ಲಿ ನೀವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಅಂದರೆ ಈ ಥರ ಎಲ್ಲ ಮಾಡಬೇಕಂದ್ರೆ ಸ್ವಲ್ಪ ನಮಗೆ ಪೇಷನ್ಸಿಂದ ಮಾಡಿದ್ರೆ ರುಚಿನೂ ಚೆನ್ನಾಗಿ ಬರುತ್ತೆ, ಮತ್ತು ತಿನ್ನಲಿಕ್ಕೂ ಅಷ್ಟೇ ಅಷ್ಟು ಚೆನ್ನಾಗಿ. ಈಗ ರುಚಿ ಚೆನ್ನಾಗಿದ್ದರೆ ಅಲ್ವಾ ನಮಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ನಿಧಾನಕ್ಕೆ ಮಾಡ್ಕೊಳ್ಳಿ. ಯಾವುದೇ ಒಂದು ಮಾಡಬೇಕಂದ್ರೂ ಸ್ವಲ್ಪ ನೋಡಿ, ಈಗ ನಾನು ಗೋಂದು ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಇದು ನಾನು ಒಣಕೊಬ್ಬರಿನೂ ಸೇರಿಸ್ಕೊಂಡಿದ್ದೀನಿ. ಅದು ಒಣಕೊಬ್ಬರಿ ಮೋಸ್ಟ್ಲಿ ಮಿಸ್ ಆಗಿದೆ ಅನಿಸುತ್ತೆ. ಇದಕ್ಕೆ ನೀವು ಡ್ರೈ ಫ್ರೂಟ್ಸು ಏನು ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಇದನ್ನು ಉದ್ದಿನ ಕಾಳ್ದು, ಇವಾಗ ಕಪ್ಪು ಉದ್ದಿನ ಕಾಳ್ದು ಇದು ಉಂಡೆ ಇದಕ್ಕೆ ಅಷ್ಟೇ, ಇದಕ್ಕೆ ನಾನು ಬೇರೆ ಏನೂ ಸೇರಿಸ್ತಾ ಇಲ್ಲ. ಹಾಗಾಗಿ ಇದೊಂದನ್ನೇ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಒಣಕೊಬ್ಬರಿ ನಾನು ಮಿಸ್ ಆಗಿದೆ ಅಂದ್ಕೊಂಡೆ, ಇಲ್ಲ. ಇದನ್ನು ಅಷ್ಟೇ, ಇದನ್ನು ನಾನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಮುಂಚೆನೇ. ಚೆನ್ನಾಗಿ ಇದನ್ನು ಪುಡಿ ಮಾಡಿ ಇಟ್ಕೊಂಡು ಸ್ವಲ್ಪ ತುಪ್ಪದಲ್ಲಿ ಇದನ್ನು ಒಂಚೂರು ಈ ಥರ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗ ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಬೇಗ ನಮಗೆ ಹಾಳಾಗೋದು ಆ ಥರ ಏನೂ ಆಗಲ್ಲ. ಈಗ ನಾವು ಒಂದು 4-5 ದಿನ ನಾವು ಈಚೆ ಕಡೆ ಇಟ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಎಲ್ಲನೂ ಇದೇ ಥರ ನಾನು ಬಿಸಿ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಅಷ್ಟೇ ಬಿಸಿ ಆದಮೇಲೆ ಸ್ವಲ್ಪ ಬೇಕು ಅಂದರೆ ನೀವು ಇದನ್ನು ಹಾಗೆ ಸೇರಿಸ್ಕೋಬೋದು. ಇಲ್ಲ ನಮಗೆ ಬೇಡ, ಸ್ವಲ್ಪ ಇದನ್ನು ನಮಗೆ ಪೌಡರ್ ಥರ ಬೇಕು ಆ ಥರ ಅನಿಸಿದ್ರೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಒಂಚೂರು ನೈಸಾಗಿ ಪೌಡರ್ ಮಾಡಿಕೊಂಡು ಸೇರಿಸ್ಕೋಬೋದು. ನೋಡಿ, ಇದನ್ನು ಚೆನ್ನಾಗಿ ಅದು ಸ್ವಲ್ಪ ಫ್ರೈ ಆಗಿದೆಯಲ್ವ, ಫ್ರೈ ಆದಮೇಲೆ ಸೇರಿಸ್ಕೊಂಡು ಒಂದು ಸಪ್ರೇಟ್ ಚೆನ್ನಾಗಿ ಇದು ಫ್ರೈ ಇದು ಹುರಿದಿದ್ದಾದಮೇಲೆ ಎಲ್ಲ ನೋಡಿ ಈ ಥರ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಈ ಥರ ಒಂದು ಸಪ್ರೇಟ್ ಪಾತ್ರೆಲ್ಲ ಹಾಕಿ ಇಟ್ಕೊಂಡ್ರೆ ಒಂದು 2 ನಿಮಿಷ. ಇವಾಗ ನಾನು ಏನು ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೀನಲ್ವ, ಅದು ನೋಡಿ ಸ್ವಲ್ಪ ಪಾಕ ಬರಬೇಕು ನಮಗೆ, ಗಟ್ಟಿಯಾಗಿರಬೇಕು, ತುಂಬ ಗಟ್ಟಿಯಾಗೂ ಇರಬಾರ್ದು. ನಾನು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ. ಈ ಥರ ಹಿಟ್ಟು ಬಿಸಿ ಇರುತ್ತೆ, ತುಂಬಾ ಬಿಸಿ ಇರುತ್ತೆ. ಬಿಸಿ ಇರೋ ಟೈಮಲ್ಲೇ ಬೇಕಾದರೆ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. ಅದು ಬಿಸಿಲಿ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಅದೊಂದು ಸ್ವಲ್ಪ ಆ ಬಿಸಿಲಿ ಚೆನ್ನಾಗಿ ಬೇಯುತ್ತೆ ಹಿಟ್ಟು, ಬೆಂದು ಒಂದು ಹದವಾಗಿ ಅದು ಚೆನ್ನಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಒಂದು ಸತಿ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಮಗೆ ಹದವಾಗಿ ಅದು ನೋಡಿ ಕಲಸ್ಕೋಬೇಕು. ಈ ಹದದಲ್ಲಿ ನೋಡಿ ಟೇಸ್ಟ್ ನೋಡಿಬಿಟ್ಟು ಏನಾದರೂ ನಿಮಗೆ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನಿಸಿದ್ರೆ, ಇವಾಗ ತಿನ್ನಬೇಕು ಒಂಚೂರು ಸ್ವೀಟ್ ಕಡಿಮೆ ಇದೆ ಅಂತ ಅನಿಸಿದ್ರೆ ಇನ್ನೊಂಚೂರು ನೀವು ಬೆಲ್ಲನ ಅಂದರೆ ನಾನು ಏನು ಪಾಕ ಅದಕ್ಕೋಸ್ಕರ ಯಾವಾಗಲೂ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಈಗ ಸ್ವೀಟ್ ಕಡಿಮೆ ಆಯಿತು ಅಂಥ ಟೈಮಲ್ಲಿ ಇದನ್ನು ಸೇರಿಸ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಹದವಾಗಿ ಚೆನ್ನಾಗಿ ಬರುತ್ತೆ. ಈಗ ತುಪ್ಪ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಅದು ನಮಗೆ ಕೈಯಲ್ಲಿ ಕಲಿಸ್ತಾ ಇದ್ದರೆ ಆ ತುಪ್ಪ ಎಲ್ಲ ಬಿಟ್ಕೊಳ್ಳುತ್ತೆ ನಮಗೆ. ಆ ಥರ ಆವಾಗ ಅದು ಹದ ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗುತ್ತೆ. ಇವಾಗ ನೋಡಿ, ಬಿಸಿ ಇರೋ ಟೈಮಲ್ಲೇ ಸ್ವಲ್ಪ ಕೈಗೆ ಒಂಚೂರು ತುಪ್ಪನ ಈ ಥರ ಅದ್ಕೊಂಡು ನಿಮಗೆ ಯಾವ ಥರ ಬೇಕು ಉಂಡೆ, ಯಾವ ಹದದಲ್ಲಿ ಬೇಕಾದರೂ ನೀವು ಇದನ್ನು ಚೆನ್ನಾಗಿ ಈ ಥರ ಉಂಡೆ ಕಟ್ಟಿ ಇಟ್ಕೊಂಡ್ರೆ ನೋಡಿ, ಇದು ಮಕ್ಕಳಿಗೂ ಕೊಡ್ಬೋದು, ದೊಡ್ಡವರು ತಿನ್ಬೋದು. ಇವಾಗ ಯಾರಾದರೂ ಶುಗರ್ ಇರೋರು ನಮಗೆ ಬೆಲ್ಲ ಬೇಡ ಅಂದರೆ ಸ್ವಲ್ಪ ಬೆಲ್ಲನ ಕಡಿಮೆ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ. ಇಲ್ಲ ಅಂದರೆ ಇವಾಗ ಇದು ಬರುತ್ತಲ್ವ, ಡೇಟ್ಸ್ ಇರುತ್ತಲ್ಲ ಖರ್ಜೂರ, ಅದನ್ನು ಬೇಕಾದರೆ ನೀವು ಸೇರಿಸ್ಕೊಂಡು ಮಾಡ್ಕೋಬೋದು. ಇದನ್ನು ಅಷ್ಟೇ, ಬೇಕಾದರೆ ಯಾರಿಗಾದರೂ ಬೇಕು ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂತಂದರೆ ಕೇಳಿ, ನಾನು ಮಾಡಿಬಿಟ್ಟು ನಾನು ಕಳಿಸ್ಕೊಡ್ತೀನಿ ಫ್ರೆಶ್ ಆಗಿ. ಹಾಗಾಗಿ ಬೇಕಾದ್ರೆ ನೋಡಿ, ನೀವು ಲಾಸ್ಟಲ್ಲಿ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಾನು ಅದು ಪ್ಯಾಕ್ ಮಾಡಿ ಇಟ್ಟಿರೋದು. ಕೆಲವ್ರಿಗೆ ಏನಾದರೂ ಶುಗರ್ ಇದು ಬೆಲ್ಲ ಮತ್ತು ಸಕ್ಕರೆ ಈ ಥರ ಬೇಡ ಅಂತಂದರೆ ನಾನು ಅವ್ರಿಗೆ ಖರ್ಜೂರ ಸೇರಿಸ್ಬಿಟ್ಟು ನಾನು ಮಾಡಿಕೊಡ್ತೀನಿ. ಈಗ ಶುಗರ್ ಇರೋರಿಗೆ ಇವಾಗ ಬೆಲ್ಲ ತಿನ್ನಲಿಕ್ಕಾಗಲ್ಲ ಅಂಥವರಿಗೆ ಡೇಟ್ಸ್ ಸೇರಿಸ್ಬಿಟ್ಟು ನಾನು ಆ ಮೆಥಡಲ್ಲೂ ಬೇಕಾದರೆ ಮಾಡ್ತೀನಿ. ತುಂಬಾ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ಕಟ್ ಮಾಡಿ ನಾವು ತಿಂದಾಗ ಇದೇ ಹದದಲ್ಲಿರುತ್ತೆ. ನೀವು ಈಚೆ ಕಡೆ ಬೇಕಾದರೆ ಒಂದು 4-5 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ತುಂಬ ದಿನ ಇಟ್ಕೊತೀನಿ ಅಂದರೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ತೆಗೆದಿಟ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಾನು ಇದು ಮಾಡಿದೆ ಅಲ್ವಾ, ಅವತ್ತೇ ಖಾಲಿಯಾಗೋಯ್ತು ಆಲ್ಮೋಸ್ಟ್ ಎಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿದ್ರೆ ನನಗೂ ತುಂಬ ಒಂದು ಮೋಟಿವೇಶನ್ ಅನ್ನೋದು ಬರುತ್ತೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.